ನಮ್ಮ ಹೆಸರು ಶಿವಲಿಂಗ ನಾಯಕ್ ಅಂತ ಅಂದ್ಬಿಟ್ಟು.
ಶಿವಲಿಂಗನಾಯಕ ಅಂತೇಳಿ ಗಳಿಗೆಕೆರೆ ಅವ್ರಲ್ಲ.
ಗಳಿಗೆಕೆರೆ.
ಇದೆಲ್ಲ ಫುಲ್ ನೀರು ತುಂಬಿಟ್ಟಿದ್ದಾ?
ಹಾಂ, ಫುಲ್ ನೀರು ತುಂಬಿಟ್ಟಿತ್ತು ಸರ್, ಕಾಣ್ತಿತ್ತೇ ಇಲ್ಲ ಬಿಡಿ.
ಫುಲ್ ಅಲ್ಲಿ ತನಕನೂ. ಇಲ್ಲಿ ಮೇಲ್ಗಡೆ ಗದ್ದೆಯಾ?
ಹ್ಞೂ, ಪೂರ್ತಿ. ಹಾಂ, ಅದು ಆ ಕಡೆ ಎಲ್ಲ ಜಮೀನು.
ಜಮೀನು ಗದ್ದೆ ಅದು.
ಹ್ಞೂ.
ಇದು ಈಗ ನಾಟಿ ಮಾಡಿ ಎಷ್ಟು ದಿನ ಆಯ್ತು ಹೇಳಿ ಈಗ?
ನಾಟಿ ಮಾಡಿ ಸರ್ 3 ತಿಂಗಳಾಯಿತು.
3 ತಿಂಗಳಾಯ್ತಾ?
3 ತಿಂಗಳಾಯ್ತು.
ಅಂದರೆ ನಿಮ್ಮದು ಗುಂಡಿ ಒಳಗಡೆ ಇರೋದಕ್ಕೆ ಗಿಡ ಕಾಣಿಸ್ತಾ ಇಲ್ಲ.
ಹಾಂ, ಫುಲ್ಲು ನಡಿನಾಳ ಗುಂಡಿ ಮಾಡಿಬಿಟ್ಟಿದೆ ಸರ್ ನಾವು.
ಹಾಂ, ಈಗ ನೀವು ಫಸ್ಟು ನಾವು ಕೊಟ್ಟಿದ್ದು ಔಷಧಿ ಹಾಕಿದ್ರಿ, ಆಮೇಲೆ ಏನೇನು ಹಾಕಿದ್ರಿ?
ಹೌದು. ಆಮೇಲೆ ಸುಫಲ 10 26.
ಹಾಂ, 10 26 2 ಸರಿ ಆಗಿದೆ. ಈಗ ಮೂರನೇ ಗೊಬ್ಬರ ಕೊಡಬೇಕು.
ಹಾಂ, 2 ಸರಿ ಆಗಿದೆ. ಹಾಂ,
ಕಳೆಲ್ಲ ಕಿತ್ತಿ ಎಲ್ಲ ಮಾಡಿದಿರಿ ಈಗ ಅಲ್ವಾ?
ಹೌದು.
ಇಲ್ಲಿ ನೋಡಿ, ಇದು ಎಲೆ ಮೇಲೆ ಮಚ್ಚೆ ಬಂದಿದೆಯಲ್ಲ, ಅದೆಲ್ಲ ಆರೋಗ್ಯವಾಗಿ ಚೆನ್ನಾಗಿದೆ.
ಹಾಂ ಸರ್, ಈ ಮಚ್ಚೆದೇ ನಮಗೆ ಭಯ ಆಗಿದ್ದು.
ಮಚ್ಚೆ ಬಂದರೆ ನಾನು ಚೆನ್ನಾಗಿದ್ದೀನಿ, ನನಗೇನು ರೋಗ ಇಲ್ಲ ಅಂತ.
ಹಾಂ, ಹೌದಾ? ಹಾಂ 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 ಹಾಂ
ಮಚ್ಚೆ ಬಂದರೆ ನಾನು ಆರೋಗ್ಯವಾಗಿ ಚೆನ್ನಾಗಿದ್ದೀನಿ, ನನಗೇನು ಸಮಸ್ಯೆ ಇಲ್ಲ ಅಂತ.
ಹಾಂ.
ಮಚ್ಚೆ ಬರ್ನಿಲ್ಲ ಅಂದರೆ ಸಮಸ್ಯೆ.
ಮಚ್ಚೆ ಇದ್ದರೆ ಸಮಸ್ಯೆ ಇಲ್ಲ.
ಮಚ್ಚ ಆರೋಗ್ಯವಾಗಿ ಚೆನ್ನಾಗಿದ್ದೀನಿ ಅಂತ ಆ ಮಚ್ಚೆ ಇದ್ದರೆ 3 ತಿಂಗಳ ಗಂಟ ಇರುತ್ತೆ.
ಹಾಂ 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 ಹಾಂ
3 ತಿಂಗಳಾದ್ಮೇಲೆ ಈ ಎಲೆಯಲ್ಲಿ ಕಡಿಮೆ ಆಯ್ತಾ ಇದೆ ನೋಡಿ.
ಹಾಂ, ಕಮ್ಮಿ ಆಯ್ತು ಅದು ಮೇಗಡದ ಅದೇ.
ನೋಡಿ, ಆ ಎರಡು ಎಲೆಯಲ್ಲಿ ಐತೆ, ಈ ಕಡೆ ಎಲ್ಲ ಕಡಿಮೆ ಆಗಿಲ್ವಾ?
ಹಾಂ, ಕಮ್ಮಿ ಆಗಿದೆ, ಕಮ್ಮಿ ಆಗಿದೆ.
ಹಿಂಗೆ ಕಡಿಮೆ ಆಯ್ತಾ ಹೋಗುತ್ತೆ ಅದು.
ಹಾಂ ಹಾಂ.
ನಮ್ಗೆ ಗೊತ್ತಿಲ್ವಲ್ಲ ಸರ್, ಅದು ಏನೋ ಪ್ರಾಬ್ಲಮ್ ಇರ್ಬೋದೇನೋ ಏನಾದ್ರು.
ಅದು ನೀವು ಫೋನ್ ಮಾಡಿ ಕೇಳ್ಕೊಬೇಕು.
ಇಲ್ಲ, ನಾನಂತೂ ಇಲ್ಲಿ ನೋಡ್ತಾ ಇರ್ತೀನಿ, ನೀವು ಫುಲ್ ಬಿಜಿ.
ನೀವು ಫೋನ್ ಮಾಡಿ ತೆಗಿದೇನೆ ಹೋದರೆ ನಮ್ಮತ್ರ ಫೋನ್ ಏನೇ ಬಿಸಿ ಇದ್ರೆ ನಾವು ಫೋನ್ ತೆಗೆದೇ ತೆಗಿತೀವಿ.
ಮಾತ್ರ ಇದು ಆರ್ತಾ ಇದೆ ನೀವು ಹೇಳ್ದಂಗೆ, ಅದು ಐತಾ ಇದೆ ಕರೆಕ್ಟ್ 3 ತಿಂಗಳಾಯ್ತು ಈಗ.
ಹಾಂ ಹಾಂ, ಅದೀಗ ಖಾಲಿ ಅದು ಹೋಗುತ್ತೆ.
ಹ್ಞೂ,
ಈಗ ನಿಮಗೆ ಇಲ್ಲಿ ನೋಡಿ, ಇಲ್ಲಿ ಬನ್ನಿ, ಇಲ್ಲಿ ತೋರಿಸ್ತೀನಿ. ಈ ಎಲೆ ಮುಟ್ಟಿ, ಆ ಎಲೆ ಎರಡನೇ ಎಲೆ, ಹಾಂ ಇದು ಅದು ಮೇಲಿನ ಕೆಳಗೆ ಹಿಂಗೆ ಹಿಂಗೆ ಕೈ ಹಿಂಗೆ ಹಿಂಗೆ ಆಡಿಸಿ, ಹಿಂಗೆ ಹಿಂಗೆ, ಹಾಂ ಹಂಗಾಡ್ಸಿ.
ಇದಾ?
ಈಗ ಮರಳು ಮರಳು ಥರ ಸಿಗ್ತಲ್ವಾ?
ಹೌದು ಹೌದು ಹೌದು.
ಹಾಂ ನೋಡಿ, ಈಗ ಬಿಡಿ, ಇದು ಇದರಲ್ಲಿ ಅಷ್ಟು ಮರಳು ಮರಳು ಥರ ಸಿಗಲ್ಲ ನೋಡಿ.
ಇದು ನೈಸು ಸ್ವಲ್ಪ.
ಹಾಂ, ಅದು ಹೇಳ್ತೀನಿ ಕೇಳಿ. ಆ ಮರಳು ಮರಳು ಥರ ಇದ್ದರೆ ಬೇರಿಗೆ ಆಹಾರ ಸಿಕ್ಕಿಲ್ಲ, ನಿಂತೋಯ್ತಾ ಇದ್ದೀನಿ, ಊಟ ಕೊಡಿ ಅಂತ.
ಹ್ಞೂ,
ಇದು ಸುಳಿ ಎಲ್ಲ ಚಿಕ್ಕದಾಯ್ತದೆ ಈಗ.
ಇದು ಮೇಗಡೆ ಬರ್ತಾ ಇರೋದು.
ಹಾಂ, ಇಮ್ಮಿಡಿಯೇಟಾಗಿ ಊಟ ಕೊಟ್ಬಿಡ್ಬೇಕು ಅದಕ್ಕೆ.
ಗೊಬ್ಬರ ಕೊಡಬೇಕು.
ಗೊಬ್ಬರ ಕೊಟ್ಟಾಗ ಅದು ಬೇಗ ಫುಲ್ ಡೆವಲಪ್ಮೆಂಟ್ ಆಗುತ್ತೆ. ಅದು ಪ್ರತಿಯೊಂದು ಗಿಡನೂ ಹಂಗೆ ಇರೋದು.
ಹಾಂ ಹಾಂ
ಈಗ ಎಲ್ಲ ಚೇಂಜಸ್ ಆಯ್ತಾವೆ. ಈಗೇನೋ ಕೊಟ್ಟಿದ್ರಲ್ಲ, ಆಮೇಲೆ ಈಗ ಮಣ್ಣು ಎಳಿತೀರಲ್ಲ, ಎಲ್ಲ ಆ ಥರ ಗಿಡ ಇರಬೇಕಿತ್ತು.
ಹಾಂ ಹಾಂ, ಹೌದು ಹೌದು.
ಫುಲ್ ನೀರು ತುಂಬಿಟ್ಟಿತ್ತಾ?
ಏ, ಫುಲ್ ಮುಳುಕೆ ಹೋಗಿತ್ತು ಸಾಯ.
ನಾವು
ಹ್ಞೂ,
15 ದಿವಸ
ಭಯಂಕರ ತುಂಬಿತ್ತು ಸರ್ ನೀರು.
ನೀರು ಕಂಪ್ಲೀಟ್ ತುಂಬೋಗಿ ಆಮೇಲೆ ನೀರು ತುಂಬೋಗ್ಲಿಲ್ಲ ಅಂದರೆ ಇನ್ನಷ್ಟು ಚೆನ್ನಾಗಿರ್ತಿತ್ತು.
ಉಳ್ಕೊಂಡಿರೋದು ಹೆಚ್ಚು ನಮಗೆ, ತುಂಬೋಗಿ ಹಿಂಗಿರೋದು. ಹ್ಞೂ, ಅದು ನೋಡಿ, ಅದು ತುಂಬಿಲ್ಲ, ಇದು ಪರಿಪೂರ್ಣವಾಗಿ ನೀರು ತುಂಬೋಗಿತ್ತು.
ಹಾಂ, ಅಲ್ಲಿ ಆ ಕಡೆ ಇದೆಯಲ್ಲ, ಆ ಥರ ಇರೋದು.
ಅದು ದೊಡ್ಡ ಗಿಡ
ಆ ಥರ ಇರೋದು ಪಕ್ಕ 3
ಹ್ಞೂ
ಇರೋದು, ನೀರಿಲ್ಲ ಅಲ್ಲಿ.
ತಿಂಗಳು ಗಿಡ ಪಕ್ಕ ಅದು.
ಹಾಂ, ಏನು ತೊಂದರೆ ಹಾಕಿಲ್ಲ, ಸಮಸ್ಯೆ ಅಂತೂ ಇಲ್ಲ.
ಹಾಂ ಹಾಂ. ಹ್ಞೂ
ಗಿಡ ಎಲ್ಲ ಹೆಲ್ತಿಯಾಗಿ ಆರೋಗ್ಯವಾಗಿ ಆಗವೆ.
ಹ್ಞೂ.
ನಾನು ಅವತ್ತೊಂದು ಸಲ ಹೋದೆ ಇಲ್ಲಿ, ಫೋನ್ ಮಾಡಿದೆ, ಫೋನ್ ತೆಗಿಲಿಲ್ಲ.
ಹಾಂ ಹಾಂ. ಓ, ನಾನೆಲ್ಲೋ ಹಂಗಾರೆ ಜೋಬಳಿಗಿತ್ತೇನೋ.
ಎಲ್ಲ ಕೆಲಸದ ನಿಮಿತ್ತ ಹೋಗಾರೆ ಅಂತ ಅಂದ್ಬಿಟ್ಟು ಅನ್ಕೊಂಡೆ ನಾನು.
ಹಾಂ, ಇಲ್ಲ ಸರ್, ಯಾವತ್ತೂ ಇಲ್ಲೇ ಇರ್ತೀನಿ.
ನೋಡಿ, ಇಲ್ಲೆಲ್ಲ ಫುಲ್ ಶೀತ ಆಗಿರೋದಕ್ಕೆ ಹಿಂಗೆ ಮೇಲೆ ಎದ್ದಿಲ್ಲ ಇವು.
ಹಾಂ ಹಾಂ ಹಾಂ.
ಆಮೇಲೆ ಇಲ್ಲಿ ಬನ್ನಿ, ಇಲ್ಲಿ
ಹ್ಞೂ ಹ್ಞೂ
ಈ ಸುಳಿ ಈ ಥರ ಕಪ್ಪು ಬಣ್ಣ ಆಯಿತು ಅಂದರೆ ನೀರು ಜಾಸ್ತಿ ಆಗದೆ ಅಂತ.
ಹ್ಞೂ. ಶೀತ.
ಹ್ಞೂ, ಇದು ಬತ್ತದೋ ಇಲ್ವೋ ಅಂತ ಹೆಂಗೆ ಗೊತ್ತಾಯ್ತದೆ ಅಂದರೆ, ಇದನ್ನು ಇಲ್ಲಿ ಗಿಂಟಾಕಿ ಇಲ್ಲಿಗೆ.
ಹ್ಞೂ. ತುದಿಗೆ.
ಹ್ಞೂ, ಕೈ ಗಿಂಟಾಕಿ. ಹಾಂ ಸಾಕು ನೋಡಿ, ಇಲ್ಲಿ ಹಸಿರು ಇದ್ದರೆ ಬರ್ತದೆ ಅಂತ ಇದೆಯಾ.
ಹ್ಞೂ. ಹಾಂ ನಾವು ಅದು ಒಣಗೋಯ್ತು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ.
ಇದು ಗುಣಿ ಬಿಡ್ಸ್ರೆ ಸಾಕು, ಗಾಳಿ ಆಡಿದ್ರೆ ಸಾಕು, ಬಂದ್ಬಿಡ್ತದೆ ಇದು.
ಬಿಡಿಸ್ಬೇಕಾ ಇದು?
ಗುಣಿ ಬಿಡ್ಸಿ, ಗುಣಿ ಮಣ್ಣು ಹಾಕ್ಬಾರ್ದು, ಗುಳಿ ಬಿಡಿಸ್ಬಿಟ್ಟು ಗಾಳಿ ಆಡಂಗೆ ಮಾಡಬೇಕು, ಬರ್ತದೆ ಅದು.
ಮಣ್ಣು ಹಾಕಿದ್ದು.